ಸಂಪತ್ತನ್ನು ತಾನು ತೆಗೆದುಕೊಂಡು ದ್ವಾರಕಾಪಟ್ಟಣದಲ್ಲಿ ತುಂಬಿಸಿದ್ನಂತೆ. ಈ ಕಡೆಯಿಂದ ಜರಾಸಂಧಾದಿಗಳು ಮುನ್ನುಗ್ಗಿ ಬಂದರು. ಅವರನ್ನು ತಾನು ಎದುರಿಸಿ ಅವರನ್ನೆಲ್ಲ ತಾನು ಸೋಲಿಸಿ ಮತ್ತೆ ದ್ವಾರಕಾಪಟ್ಟಣವನ್ನು ಪ್ರವೇಶ ಮಾಡಿದ. ಈಗ ಜರಾಸಂಧಾದಿಗಳು ಮತ್ತೆ ಸಭೆಯನ್ನು ಸೇರಿದರು. ನಾವಿನ್ನೇನು ಮಾಡೋಣ, ಕೃಷ್ಣನನ್ನು ಸೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ, ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಕಡೆಗೆ ಕೃಷ್ಣನಿಗೆ ಅವಮಾನ ಆದರೂ ಮಾಡಬೇಕು ಅಂತ ಲೆಕ್ಕಾಚಾರ ಮಾಡಿದರು. ಕಡೆಗೆ ಅಷ್ಟಾದರೂ ಮಾಡಬೇಕು ನಾವು. ಈ ರೀತಿ ಲೆಕ್ಕಾಚಾರ ಮಾಡಿ ಏನು ಮಾಡಿದ್ರು ಅಂದರೆ, ಭೀಷ್ಮಕನ ಮಗಳು ರುಕ್ಮಿಣಿ ಏನಿದ್ದಾಳೆ, ಆ ರುಕ್ಮಿಣಿಯನ್ನ ಶಿಶುಪಾಲನಿಗೆ ಕೊಟ್ಟು ಮದುವೆ ಮಾಡುವುದು ಅಂತ ಲೆಕ್ಕಾಚಾರ ಮಾಡಿದರು. ಅಲ್ಲ, ಮಾಡಿದರೆ ಕೃಷ್ಣನಿಗೆ ಏನು ಅವಮಾನ ಆಗತ್ತೆ? ಈ ಕಥೆಯನ್ನು ಭಾಗವತ ಹೇಳುವುದಿಲ್ಲ, ಹರಿವಂಶ ತುಂಬ ವಿಸ್ತಾರವಾಗಿ ಹೇಳ್ತದೆ. ರುಕ್ಮಿಣಿ ತ್ರಿಲೋಕ ಸುಂದರಿ ಅವಳು, ಸಾಕ್ಷಾತ್ ಲಕ್ಷ್ಮೀ ಅವತಾರ ಅವಳು, ತ್ರಿಲೋಕ ಸುಂದರಿ, ಭೀಷ್ಮಕನ ಮಗಳು. ವಾಸ್ತವಿಕವಾಗಿ ಅವಳಿಗೆ ರುಗ್ಮಕೇಶೋ ರುಗ್ಮಮಾಲೆ ರುಗ್ಮಿಣ್ಯೇಷಾಂ ಸ್ವಸಾಸತಿ, ಅನೇಕ ಅಣ್ಣಂದಿರಿದ್ರು. ಯಾರ್ಯಾರು ಅಂದರೆ ರುಗ್ಮರಥ, ರುಗ್ಮಬಾಹು, ರುಗ್ಮಕೇಶ, ರುಗ್ಮಮಾಲಿ, ಈ ರೀತಿ ಅನೇಕ ಇದ್ರು. ಇವರೆಲ್ಲರ ಅಗ್ರಜ ಯಾರು ಅಂತ ಹೇಳಿದ್ರೆ ರುಗ್ಮಿ. ಆ ರುಗ್ಮಿ ಜರಾಸಂಧನ ಪಟ್ಟಾಶಿಷ್ಯ. ಅದರಿಂದಾಗಿ ಆ ರುಕ್ಮಿಣಿಯ ಸ್ವಯಂವರದ ಏರ್ಪಾಟನ್ನು ಮಾಡ್ತಾರೆ. ಇದು ಭಾಗವತ ಹೇಳುವುದಿಲ್ಲ. ಆ ಸ್ವಯಂವರದಲ್ಲಿ ಭಾರತದ ಎಲ್ಲ ರಾಜರುಗಳಿಗೂ ಕೂಡ ಹೇಳಿಕೆ ಹೋಯಿತು, ಸ್ವಯಂವರಕ್ಕೆ ಬರಬೇಕು ಅಂತ. ಎಲ್ಲರೂ ಬಂದರು, ಆದರೆ ಯಾದವರಿಗೆ ಮಾತ್ರ ಹೇಳಿಕೆ ಹೋಗಿಲ್ಲ. ಇದು ಯಾದವರಿಗೆ ಗೊತ್ತಾಯಿತು, ಅಲ್ಲ ನಮಗೆ ಹೇಳಿಕೆ ಹೇಳಿದಿದ್ರೇನು? ಯಾಕಂದ್ರೆ ಆಗಿನ ಕಾಲದಲ್ಲಿ ಸ್ವಯಂವರದಲ್ಲಿ ಭಾಗವಹಿಸುವುದು ಅಂತ ಹೇಳಿದ್ರೆ ಪ್ರತಿಷ್ಠೆಯ ಪ್ರಶ್ನೆ, ನಾವು ಹೋಗಲೇಬೇಕು ಅಂತ ಹೇಳಿ ಕೃಷ್ಣ ತಾನು ಗರುಡವನ್ನು ಏರಿ ಬಂದ ಕುಂಡಿನಪುರಕ್ಕೆ. ಬಂದು ಭೀಷ್ಮಕನನ್ನು ತಾನು ಸಂಧಿಸಿದ. ಭೀಷ್ಮಕನಾದರೂ ಕೃಷ್ಣ ಬಂದಿದ್ದು ನೋಡಿ ಹೆದರಿ ಹೋದ. ಯಾಕಂದ್ರೆ ಕೃಷ್ಣನಿಗೆ ಹೇಳಿಕೆ ಹೇಳಿಲ್ವಲ್ಲ, ಇನ್ನೇನು ಕೃಷ್ಣ ಮಾಡ್ತಾನೋ ಅಂತ. ಕೃಷ್ಣ ಹೇಳ್ತಾನೆ, ನೋಡು, ನಾನು ನಿನ್ನ ಮಗಳಿಗಾಗಿ ಬಂದವನಲ್ಲ, ಆದರೆ ನಿನಗೆ ತೋರಿಸ್ಲಿಕ್ಕೆ ಬಂದವನು. ನೋಡು, ರುಕ್ಮಿಣಿ ಸಾಕ್ಷಾತ್ ಲಕ್ಷ್ಮಿ, ಲಕ್ಷ್ಮಿಯನ್ನ ನಾರಾಯಣನಿಗೆ ಕೊಟ್ಟು ಮದುವೆ ಮಾಡಬೇಕು, ಇಲ್ಲದೇ ಇದ್ರೆ ನೀನು ನರಕಕ್ಕೆ ಹೋಗ್ತೀಯ, ನನಗೆ ನಿನ್ನ ಮಗಳ ಅವಶ್ಯಕತೆ ಇಲ್ಲ. ಆದರೂ ವಿಷಯವನ್ನು ಹೇಳಿದ್ದೇನೆ ನೋಡು, ನಿನ್ನ ಮಗಳಂತವರು ನನ್ನಲ್ಲಿ ಎಷ್ಟು ಮಂದಿ ಇದ್ದಾರೆ ಅಂತ ಮೊದಲ ಬಾರಿಗೆ ವಿಶ್ವರೂಪವನ್ನು ತೋರಿಸ್ತಾನೆ ರುಕ್ಮಿಗೆ, ಈ ಭೀಷ್ಮಕನಿಗೆ. ಆ ವಿಶ್ವರೂಪದಲ್ಲಿ ಸಾವಿರಾರು ರುಕ್ಮಿಣಿಯರು, ಅವರು ಇವನ ಮಗಳು ರುಕ್ಮಿಣಿಗಿಂತಲೂ ಇನ್ನೂ ಶ್ರೇಷ್ಠವಾಗಿ ಕಾಣಿಸ್ತಾ ಇದ್ದಾರಂತೆ. ಅದನ್ನು ನೋಡಿ ಭೀಷ್ಮಕ ಕೈಜೋಡಿಸಿದ, ಕೃಷ್ಣನಿಗೆ ನಮಸ್ಕಾರ ಮಾಡಿದ. ಅವತ್ತೇ ಪ್ರತಿಜ್ಞೆ ಮಾಡಿಬಿಟ್ಟ, ನನ್ನ ಮಗಳು ರುಕ್ಮಿಣಿಯನ್ನ ಕೃಷ್ಣನಿಗೇ ಕೊಟ್ಟು ಮದುವೆ ಮಾಡ್ತೇನೆ ಅಂತ. ಸ್ವಯಂವರ ಅಲ್ಲಿಗೆ ನಿಲ್ಲಿಸಿಬಿಟ್ಟ. ಈ ರೀತಿ ಭೀಷ್ಮಕ ಈಗಾಗಲೇ ತನ್ನ ಮಗಳನ್ನ ಕೃಷ್ಣನಿಗೆ ಕೊಟ್ಟು ಮದುವೆ ಮಾಡ್ತೇನೆ ಅಂತ ಮಾತು ಕೊಟ್ಟಾಗಿದೆ.
ಇಷ್ಟೆಲ್ಲ ನಡೆದ ಮೇಲೆ ಜರಾಸಂಧ ಏನು ಮಾಡಿದ ಅಂದರೆ, ಯುದ್ಧ ಎಲ್ಲ ಮುಗೀತಲ್ವ, ಯುದ್ಧ ಮುಗಿದ ಮೇಲೆ ಇನ್ನೂ ಆ ರುಕ್ಮಿಣಿಯನ್ನ ಕೃಷ್ಣ ಮತ್ಯಾರಿಗೂ ಗೊತ್ತಿಲ್ಲದಂತೆ ಶಿಶುಪಾಲನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ. ಶಿಶುಪಾಲನಿಗೆ ಮದುವೆ ಮಾಡಿದ್ವು ಅಂದರೆ ಕೃಷ್ಣನಿಗೆ ಅವಮಾನ ಮಾಡಿದ. ಯಾಕಂದ್ರೆ ಕೃಷ್ಣನಿಗೆ ಮಾತು ಕೊಟ್ಟಿದ್ದಾನಲ್ವ ಭೀಷ್ಮಕ, ಕೃಷ್ಣನು ಕೂಡ ಒಪ್ಪಿಕೊಂಡಿದ್ದಾನೆ. ಹಾಗಿರಬೇಕಾದ್ರೆ ಆ ರುಕ್ಮಿಣಿಯನ್ನು ತಪ್ಪಿಸಿ ಇವನಿಗೆ ಮದುವೆ ಮಾಡಿಬಿಟ್ರೆ, ಈ ರೀತಿ ತಾನು ಏರ್ಪಾಟು ಮಾಡಿದ. ಯಾಕಂದ್ರೆ ಶಿಶುಪಾಲ ಅವನ ಸಾಕು ಮಗ ಇದ್ದಾಗೆ ಜರಾಸಂಧನಿಗೆ. ಅವನಿಗೊಬ್ಬ ಮಗ ಇದ್ದ ಸಹದೇವ ಅಂತ, ಆದರೆ ಅವನು ಯಾವುದಕ್ಕೂ ಪ್ರಯೋಜನ ಇಲ್ಲ ಅವನಿಗೆ. ಅವನ ಕೆಲಸಕ್ಕೆಲ್ಲ ಬರ್ತಾ ಇದ್ದವ ಇವನೇ ಶಿಶುಪಾಲ. ಅದಕ್ಕೆ ಶಿಶುಪಾಲನಿಗೆ ಕೊಟ್ಟು ಮದುವೆ ಮಾಡೋದು ಅಂತ ತಾನು ತೀರ್ಮಾನವನ್ನು ಮಾಡಿದ. ರುಕ್ಮಿಣಿಗಾದರೂ ಕೃಷ್ಣನನ್ನೇ ವಿವಾಹ ಆಗಬೇಕು ಅಂತ ಆಸೆ ಅವಳಿಗೆ. ಯಾಕಂದರೆ ಅವಳು ನಾರದರಿಂದ ಕೃಷ್ಣನ ಗುಣಗಳನ್ನೆಲ್ಲ ತಿಳ್ಕೊಂಡಿದ್ದಾಳೆ. ಇಷ್ಟಾಗಿ ತನ್ನ ತಂದೆಯೂ ಮಾತು ಕೊಟ್ಟಾಗಿದೆ. ಆದರೆ ಗುಟ್ಟಿನಿಂದ ಒಳಗಿಂದೊಳಗೆ ವಿವಾಹದ ಏರ್ಪಾಟು ನಡೀತಾ ಇದೆ. ಕೃಷ್ಣನಿಗೆ ವಿಷಯವನ್ನು ತಿಳಿಸಬೇಕು, ಹೇಗೆ ತಿಳಿಸುವುದು? ಅದಕ್ಕೋಸ್ಕರ ಒಬ್ಬ ಬ್ರಾಹ್ಮಣನನ್ನು ಕರೆದ್ಲಂತೆ. ಬ್ರಾಹ್ಮಣನನ್ನು ಕರೆದು ಆ ಬ್ರಾಹ್ಮಣನಿಗೆ ತಾನು ಒಂದು ಪತ್ರವನ್ನು ಬರೆದು ಕೊಟ್ಲು. ಈ ಪತ್ರವನ್ನು ಆದಷ್ಟು ಬೇಗ ನೀನು ಕೃಷ್ಣನಿಗೆ ಮುಟ್ಟಿಸು ಅಂತ ಹೇಳ್ತಾಳೆ. ಆ ಬ್ರಾಹ್ಮಣನಾದರೂ ತಾನು ಹಗಲೂ ರಾತ್ರಿ ಸಂಚರಿಸಿ ದ್ವಾರಕಾಪಟ್ಟಣವನ್ನು ತಲುಪಿದ. ಕೃಷ್ಣ ಬ್ರಾಹ್ಮಣನನ್ನು ಕಂಡು ಕೂಡಲೇ ಅವನನ್ನು ಕರಿತಾನೆ, ಸ್ವಾಗತ ಮಾಡ್ತಾನೆ, ಸತ್ಕಾರ ಮಾಡ್ತಾನೆ. ಅವನಿಗೆ ಭೋಜನವನ್ನು ಹಾಕಿ ದಾನ ಮುಂತಾದವುಗಳನ್ನೆಲ್ಲ ಕೊಟ್ಟು, ಅಸಂದ್ ಏನಯ್ಯ ಚೆನ್ನಾಗಿದೆಯಾ, ಏನಾಯಿತು ಮಾರ್ಗದಲ್ಲಿ ಎಲ್ಲ ವಿಚಾರಿಸ್ತಾನೆ. ನನಗೆ ಬ್ರಾಹ್ಮಣರು ಚೆನ್ನಾಗಿದ್ದಾರೆ ಅಂದರೆ ನನಗೆ ತೃಪ್ತಿ. ಇಷ್ಟೆಲ್ಲ ವಿಚಾರಿಸಿ ಯಾತಕ್ಕೋಸ್ಕರ ಬಂದಿದೆಯಾ ಅಂತ ಹೇಳಿದಾಗ ಆ ಬ್ರಾಹ್ಮಣ ರುಕ್ಮಿಣಿ ಕೊಟ್ಟಂತಹ ಪತ್ರವನ್ನು ಕೃಷ್ಣನ ಪಾದತಳದಲ್ಲಿ ಇಡ್ತಾನಂತೆ. ಇಟ್ಟು ನಮಸ್ಕಾರವನ್ನು ಮಾಡ್ತಾನಂತೆ. ಕೃಷ್ಣ ಆ ರುಕ್ಮಿಣಿಯ ಪತ್ರವನ್ನು ಹಿಡಿದು ಓದ್ಲಿಕ್ಕೆ ಪ್ರಾರಂಭ ಮಾಡಿದ. ಶ್ರುತ್ವಾ ಗುಣಾನ್ ಭುವನ ಸುಂದರ ಸಂಗಮಾನ್ಸ್ತೆ ನಿರ್ವಿಶ್ಯ ಕರ್ಣ ವಿವರಂ ಹರತೋಂಗಪಾಂತಾಪಂ ರೂಪಂ ಪರಂ ಭುವನ ಮಂಗಲ ಮಂಗಲಂತೆ ತ್ವಯ್ಯಚ್ಯುತಾ ವಿಶತಿ ಚಿತ್ರಮಪತ್ರಪಂ ಮೇ. ಹೇ ಕೃಷ್ಣ, ನಿನ್ನ ಗುಣಗಳನ್ನೆಲ್ಲ ನಾನು ಕೇಳಿದೆ, ಒಳ್ಳೆ ಗುಣಗಳನ್ನೆಲ್ಲ ಕೇಳಿದೆ, ಕೇಳಿ ನಿನ್ನನ್ನೇ ನಾನು ಸೇರಬೇಕು ಅಂತ ಸಂಕಲ್ಪವನ್ನು ಮಾಡಿದ್ದೇನೆ ಕೃಷ್ಣ. ಅದರಿಂದಾಗಿ ನೀನು ನನ್ನನ್ನು ವರಿಸಲೇಬೇಕು ಅಂತ ತಾನು ಕೇಳ್ಕೊಳ್ತಾಳೆ. ತನ್ಮೇ ಭವಾನ್ ಖಲು ವೃತಪತಿರಂಗಜಾಯಾಂ ಆತ್ಮಾರ್ಪಿತಶ್ಚ ಭವತೋತ್ರ ವಿಭೋ ವಿದೇಹಿ ಮಾವೀರ ಭಾಗಮಭಿವರ್ಷತು ಚೈದ್ಯ ಆರಾತ್ ಗೋಮಾಯುವನ್ ಮೃಗಪತೇರ್ಬಲಿಮಂಬುಜಾಕ್ಷ. ಹೇ ಭಗವಂತ, ನಾನೀಗಾಗಲೇ ನನ್ನ ಪತಿ ಕೃಷ್ಣನೇ ಅಂತ ನಾನು ಮನಸ್ಸಿನಲ್ಲಿ ವರಿಸಿಬಿಟ್ಟಿದ್ದೇನೆ. ಅದಕ್ಕಾಗಿ ನೀನು ನನ್ನನ್ನು ಸ್ವೀಕಾರ ಮಾಡಲೇಬೇಕು.
ಯಾವತ್ತು ಸಿಂಹದ ಭಾಗವನ್ನ ತೋಳ ನರಿಗಳು ತಗೊಂಡು ಹೋಗಬಾರ್ದು. ಹಾಗೆ ಈ ರುಕ್ಮಿಣಿ ಸಿಂಹದಂತಿರುವಂತಹ ನಿನ್ನ ಭಾಗ ನೀನು ಕರ್ಕೊಂಡು ಹೋಗಬೇಕಾದವಳು, ಅಂಥವಳನ್ನ ಈ ನರಿಯ ಹಾಗೆ ನಾಯಿ ಹಾಗೆ ಇರುವಂತಹ ಶಿಶುಪಾಲ ಮುಂತಾದವರು ಕರ್ಕೊಂಡು ಹೋಗಬಾರ್ದು, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡ ಅಂತ ಹೇಳಿ ತಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾಳೆ. ಒಂದೊಮ್ಮೆ ನಾನು ಏನಾದರೂ ದಾನ ಮಾಡಿದರೆ, ಧರ್ಮ ಮಾಡಿದರೆ, ಹಿಂದಿನ ಜನ್ಮಗಳಲ್ಲಿ ಏನಾದರೂ ತಪಸ್ಸು ವ್ರತ ಮುಂತಾದ ಆಚರಣೆಗಳನ್ನು ಮಾಡಿದರೆ ಆ ಎಲ್ಲ ಪುಣ್ಯದ ಫಲದಿಂದ ಕೃಷ್ಣ ಬಂದು ನನ್ನನ್ನು ಕರ್ಕೊಂಡು ಹೋಗಲಿ ಅಂತ ಆ ಪತ್ರದಲ್ಲಿ ಬರೆದಿದ್ದಾಳೆ ಅವಳು. ಕೃಷ್ಣ, ನೀನು ಯೋಚನೆ ಮಾಡ್ತಾ ಇರ್ಬೋದು, ಅಲ್ಲ ಕೃಷ್ಣ ಕರ್ಕೊಂಡು ಹೋಗ್ಲಿ ಅಂತ ಹೇಳಿದ್ರೆ ನಾನು ಅಷ್ಟು ಸುಲಭವ ರಸ್ತೆಯಲ್ಲಿ ಹೋಗುವ ಹೆಣ್ಣನ್ನು ಕರ್ಕೊಂಡು ಹೋದಾಗ? ಯಾಕಂದ್ರೆ ಅವಳು ರಾಜಕುಮಾರಿ, ಅಂತಃಪುರದಿಂದ ಹೊರಗೆ ಬರದವಳು ಅವಳು, ಅವಳನ್ನು ಕರ್ಕೊಂಡು ಹೋಗೋದು ಹೇಗೆ ಅಂತ ಹೇಳಿದ್ರೆ ಅದು ಆ ಉಪಾಯವನ್ನು ಕೂಡ ಬರೆದಿದ್ದಾಳೆ ಅವಳು. ಶೋಭಾವಿನಿ ತ್ವಮಜಿತೋದ್ವಹನೆ ವಿದರ್ಭಾನ್ ಗುಪ್ತಾಂ ಸಮೇತ್ಯ ಪೃತನಾಪತಿಭಿಃ ಸಮೇತೈಃ ನಿರ್ಮಥ್ಯ ಚೇದ್ಯ ಮಗಧೇಂದ್ರ ಬಲಂ ಪ್ರಸಖ್ಯ ಮಾಂ ರಾಕ್ಷಸೇನ ವಿಧಿನೋದ್ವಕ ವೀರ್ಯಶುಲ್ಕ. ನನಗೆ ನಾಳೆ ಮದುವೆ ಇದೆ. ಆ ಮದುವೆಯ ಸಂದರ್ಭದಲ್ಲಿ ಎಲ್ಲರಿಂದ ಸುತ್ತುವರಿಯಲ್ಪಟ್ಟಿರುವಂತಹ, ವಿದರ್ಭ ಸೈನ್ಯದಿಂದ ಸುತ್ತುವರಿಯಲ್ಪಟ್ಟಿರುವಂತಹ ಶಿಶುಪಾಲ, ಜರಾಸಂಧ, ಇವೆಲ್ಲ ಬಲಿಷ್ಠರಾದ ರಾಜರಿಂದ ಸುತ್ತುವರಿಯಲ್ಪಟ್ಟಿರುವಂತಹ ನನ್ನನ್ನು ನೀನು ಧೈರ್ಯದಿಂದ ಬಂದು ಕರ್ಕೊಂಡು ಹೋಗಬೇಕು, ರಾಕ್ಷಸ ವಿಧಿಯಿಂದ ನನ್ನನ್ನು ವಿವಾಹ ಆಗಬೇಕು ಅಂತ. ಅನೇಕ ವಿಧಿಗಳಿದೆ ಮದುವೆಯದ್ದು. ಬ್ರಾಹ್ಮ ವಿಧಿ, ಗಾಂಧರ್ವ ವಿಧಿ, ರಾಕ್ಷಸ ವಿಧಿ, ಪೈಶಾಚ ವಿಧಿ ಅಂತ. ಅದರಲ್ಲಿ ರಾಕ್ಷಸ ವಿಧಿ ಅಂತ ಹೇಳಿದ್ರೆ ಈ ರೀತಿ ಎಳ್ಕೊಂಡು ಹೋಗುದು, ಸ್ವಯಂವರದಿಂದ ಬಲಾತ್ಕಾರದಿಂದ ಕರ್ಕೊಂಡು ಹೋಗುದು. ಹೆಣ್ಣಿಗೆ ಇಷ್ಟ ಇರಬೇಕಷ್ಟೇ, ಆದರೆ ಮನೆಯವರು ಬಯಸದೇ ಇದ್ರೆ ತಾನು ಎಳ್ಕೊಂಡು ಹೋದ್ರೆ ಅದು ರಾಕ್ಷಸ ವಿಧಿ ಅಂತ. ಪೈಶಾಚ ವಿಧಿ ಅಂದರೆ ಅದಕ್ಕಿಂತಲೂ ಕ್ರೂರ, ಹೆಣ್ಣು ಬಯಸುವುದಿಲ್ಲ ಆದರೂ ಎಳ್ಕೊಂಡು ಹೋಗ್ತಾ ಇರೋದು, ಇದು ಪೈಶಾಚ ವಿಧಿ. ರಾಕ್ಷಸ ವಿಧಿಯಿಂದ ನನ್ನನ್ನು ಕರ್ಕೊಂಡು ಹೋಗು ಅಂತ ಹೇಳ್ತಾನೆ. ಅಲ್ಲ, ರಾಕ್ಷಸ ವಿಧಿಯಿಂದಲಾದ್ರೆ ಯಾಕೆ ಕರ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ? ಯಾಕಂದ್ರೆ ಮದುವೆ ಎಲ್ಲ ನಡೆಯುವುದು ಅರಮನೆ ಒಳಗೆ, ಅರಮನೆ ಒಳಗೆ ಬರ್ಲಿಕ್ಕೆ ಆಗೋಲ್ಲಲ್ಲ. ಅಂದ್ರೆ ಅದಕ್ಕೂ ಒಂದು ಉಪಾಯವನ್ನು ಹೇಳ್ತಾಳೆ. ಅಂತಃಪುರಾಂತರ ಚರಾನ್ನವಿಹತ್ಯ ಬಂಧೂನ್ ಸ್ವಾಮುದ್ವಹೇ ಕಥಮಿತಿ ಪ್ರವದಾಮ್ಯುಪಾಯಂ. ಆ ಉಪಾಯವನ್ನು ಹೇಳ್ತೇನೆ. ಪೂರ್ವೇದ್ಯುರಸ್ತಿ ಮಹತಿ ಕುಲದೇವಿ ಯಾತ್ರ ಯಸ್ಯಾಂ ಬಹಿರ್ನವವಧೂರ್ಗಿರಿಜಾಮುಪೇಯಾತ್. ನಮ್ಮಲ್ಲಿ ಏನು ಸಂಪ್ರದಾಯ ಅಂತ ಹೇಳಿದ್ರೆ, ಮದುವೆಗಿಂತ ಮುಂಚಿನ ದಿನ ಆ ಹೆಣ್ಮಗಳು ಮನೆಯಿಂದ ಹೊರಗೆ ಬರಬೇಕು, ನಡ್ಕೊಂಡು ಹೋಗಬೇಕು. ಎಲ್ಲಿಗೆ ಅಂತ ಹೇಳಿದ್ರೆ ಗೌರಿಯ ದೇವಸ್ಥಾನಕ್ಕೆ. ಗೌರಿಯ ದೇವಸ್ಥಾನ ಇದೆ, ಅಂಬಿಕಾಲಯ, ಅಲ್ಲಿಗೆ ಹೋಗಿ ಗೌರಿ ಪೂಜೆ ಮಾಡಿ ಬರಬೇಕು. ಆ ಸಂದರ್ಭದಲ್ಲಿ ನಾನು ಯಾವಾಗ ಮನೆಯಿಂದ ಹೊರಗೆ ಬರ್ತೇನೆ ಪೂಜೆಯನ್ನು ಮಾಡಲಿಕ್ಕೋಸ್ಕರ, ಆ ಪೂಜೆಯನ್ನು ಮಾಡಿ ನಾನು ವಾಪಸ್ ಬರಬೇಕಾದ್ರೆ ನೀನು ನನ್ನನ್ನು ಅಪಹರಿಸಿಕೊಂಡು ಹೋಗಬೇಕು, ಹಾರಿಸಿಕೊಂಡು ಹೋಗಬೇಕು ಅಂತ ಅವಳೇ ಬರೆದಿದ್ದಾಳೆ. ರುಕ್ಮಿಣಿಯೇ ಆ ಪತ್ರದಲ್ಲಿ ಬರೆದಿದ್ದಾಳೆ.
ಬರೆದು ಕಡೆಗೆ ಒಂದು ಲೈನನ್ನು ಬರೆದಿದ್ದಾಳೆ. ಏನಂತ ಹೇಳಿದ್ರೆ, ಯಸ್ಯಾಂಗ್ರಿ ಪಂಕದರಜಸ್ತವನಂ ಮಹಾಂತೋ ವಾಂಛಂತ್ಯುಮಾಪತಿರಿವಾತ್ಮಜ ಇವಾತ್ಮ ತಮೋ ನಿಹತ್ಯೈ. ಯಾವ ನಿನ್ನ ಪಾದ ಸ್ಮರಣೆಯನ್ನ ಬ್ರಹ್ಮರುದ್ರಾದಿ ದೇವತೆಗಳೂ ಇಚ್ಛಿಸ್ತಾರೋ ಅಂಥ ಪಾದದ ಸೇವೆಯನ್ನು ಬಯಸ್ತಾ ಇರುವವಳು ನಾನು ಕೃಷ್ಣ. ಒಂದೊಮ್ಮೆ ಈ ಜನ್ಮದಲ್ಲಿ ನನಗೆ ಸಿಗಲಿಲ್ಲ ಅಂತ ಹೇಳಿದ್ರೆ ನಾನು ಮತ್ತಾರನ್ನೂ ಮದುವೆ ಆಗೋದಿಲ್ಲ, ಪ್ರಾಣವನ್ನು ತ್ಯಾಗ ಮಾಡಿಬಿಡ್ತೇನೆ ಅಂತ ಕಡೆಗೆ ಪತ್ರದಲ್ಲಿ ಬರೆದಿದ್ದಾಳಂತೆ. ಇದಿಷ್ಟನ್ನ ಕೃಷ್ಣ ಓದಿದ. ಓದಿ ಬ್ರಾಹ್ಮಣನ ಕೈ ಹಿಡ್ಕೊಂಡಂತೆ. ಕೈ ಹಿಡ್ಕೊಂಡು ಹೇಳ್ತಾನೆ, ಹೌದು, ಪ್ರಗೃಹ್ಯ ಪಾಣಿನ ಪಾಣಿಂ ಪ್ರಹಸನ್ ದ್ವಿಜಮಬ್ರವೀತ್. ಆ ಬ್ರಾಹ್ಮಣನನ್ನು ನೋಡ್ತಾ ನಗತಾ ಕೃಷ್ಣ ಹೇಳ್ತಾನಂತೆ, ತಥಾಮಾಪಿ ತಚ್ಚಿತ್ತೋ, ನನಗೂ ಕೂಡ ಹಾಗೆ ಆಗಿತ್ತು, ರುಕ್ಮಿಣಿಯನ್ನು ಬಿಟ್ಟಿರ್ಲಿಕ್ಕಾಗ್ತಾ ಇಲ್ಲ, ಅದಕ್ಕೋಸ್ಕರ ನಿದ್ರಾಂ ನಾದ್ಯಗಮಂ ನಿಶಿ, ರಾತ್ರಿ ಮಲಗಿದ್ರೆ ನಿದ್ರೆ ಬರ್ತಾ ಇರಲಿಲ್ಲ ಕೃಷ್ಣ ಹೇಳ್ತಾನೆ. ಅದರಿಂದಾಗಿ ನನಗೂ ರುಕ್ಮಿಣಿಯನ್ನು ವಿವಾಹ ಆಗಬೇಕು ಅಂತಿತ್ತು, ಅದಕ್ಕಾಗಿ ನಾನು ಕೂಡಲೇ ಹೊರಡ್ತೇನೆ ಅಂತ ಹೇಳಿದ. ಕೂಡಲೇ ರಥವನ್ನು ತಯಾರು ಮಾಡಲಿಕ್ಕೆ ದಾರುಕನಿಗೆ ಹೇಳಿದ. ದಾರುಕ ಕೂಡಲೇ ತಾನು ರಥವನ್ನು ಸಿದ್ಧ ಮಾಡಿದ. ದಾರುಕನಿಂದ ಸಿದ್ಧವಾದ ರಥದಲ್ಲಿ ಕೃಷ್ಣ ತಾನು ಕೂಡ ಕೂತ, ಬ್ರಾಹ್ಮಣನನ್ನು ಕೂಡ ಕೂರಿಸಿಕೊಂಡು ಹೊರಟೇ ಬಿಟ್ಟ. ಕುಂಡಿನಪುರ, ಆ ವಿದರ್ಭ ದೇಶದ ಕಡೆಗೆ ಹೊರಟೇ ಬಿಟ್ಟ. ರಾತ್ರಿ ಇಡೀ ಪ್ರಯಾಣವನ್ನು ಮಾಡಿ ವಿದರ್ಭ ನಗರವನ್ನು ಸೇರಿದಂತೆ. ಯಾವಾಗ ಕೃಷ್ಣ ರಾತ್ರೋರಾತ್ರಿ ಹೊರಟ, ಬಲಭದ್ರ ಕೇಳಿದ, ಎಲ್ಲಿಗೆ ಹೋದ ಕೃಷ್ಣ ಅಂತ. ಎಲ್ಲ ಅವನ ಸೇವಕರೆಲ್ಲ ಹೇಳಿದರು, ಈ ರೀತಿ ಏನೋ ರುಕ್ಮಿಣಿಯನ್ನ ಅಪಹರಿಸ್ಕೊಂಡು ಬರ್ಲಿಕ್ಕೆ ಹೊರಟಿದ್ದಾನಂತೆ ಕೃಷ್ಣ ಅಂತ. ಬಲಭದ್ರನಿಗೆ ವಿಷಯ ಗೊತ್ತಾಯಿತು, ಓ ಅಲ್ಲೇನೋ ದೊಡ್ಡ ಗಲಾಟೆ ಆಗಬಹುದು ಅಂತ. ಸಂಶಯದಿಂದ ಎಲ್ಲ ಯಾದವ ಸೈನ್ಯವನ್ನ ಕಟ್ಕೊಂಡು ಹಿಂದಿನಿಂದ ಬಲಭದ್ರನು ತಾನು ಹೊರಟು ಬಂದಂತೆ. ಕೃಷ್ಣ ಬಂದು ಸೇರಿದ ಕುಂಡಿನಪುರಕ್ಕೆ, ಹೊರಗೆ ಉದ್ಯಾನವನದಲ್ಲಿ, ನಗರವನ್ನು ಪ್ರವೇಶ ಮಾಡಲಿಲ್ಲ. ಈ ಕಡೆಯಿಂದ ಬಲಭದ್ರನು ಕೂಡ ಎಲ್ಲಾ ಸೈನ್ಯವನ್ನು ಕಟ್ಕೊಂಡು ಮಾರನೇ ದಿನ ಬಂದ. ಭೀಷ್ಮಕನಿಗೆ ವಿಷಯ ಗೊತ್ತಾಯಿತು, ಕೃಷ್ಣ ಬಲರಾಮರು ಬಂದಿದ್ದಾರಂತೆ ಅಂತ. ಒಳಗಿನಿಂದ ಭಯ ಅವನಿಗೆ. ಅದು ಇಷ್ಟ ಉಂಟು ಅವನಿಗೆ ಕೃಷ್ಣನಿಗೆ ಕೊಡಬೇಕು ಅಂತ. ಆದರೆ ರುಕ್ಮಿ ಮುಂತಾದವರು ಬಿಡೋಲ್ಲ, ಎಷ್ಟಂದ್ರೂ ಮಗ ಹೇಳದಾಗೆ ಅಲ್ಲಿ ನಡೆಯೋದು, ಇವನದೇನು ನಡೆಯುವುದಿಲ್ಲ. ಅದಕ್ಕೋಸ್ಕರ ತಾನು ಓಡೋಡಿ ಬಂದಂತೆ, ಕೃಷ್ಣನ ಪಾದ ತೊಳೆದಂತೆ, ಪಾದ ತೊಳೆದು ಕೃಷ್ಣನಿಗೆ ಬೇಕಾದ ಎಲ್ಲ ಸತ್ಕಾರಗಳನ್ನು ಮಾಡಿದ್ನಂತೆ, ಬಲಭದ್ರನಿಗೂ ಬೇಕಾದ ಸತ್ಕಾರವನ್ನು ಮಾಡಿದ್ನಂತೆ. ಊರೊಳಗೆ ಕರ್ಕೊಳ್ಳಿಲ್ವಂತೆ, ಹೇಳಿದ್ನಂತೆ ಊರೆಲ್ಲ ತುಂಬಿ ಹೋಗ್ಬಿಟ್ಟಿದೆ ಅಂತ, ಊರಲ್ಲಿ ಜಾಗ ಇಲ್ಲ, ಶಿಶುಪಾಲ ಸಾಲ್ವ ಮುಂತಾದವರೆಲ್ಲ ಕೂತು ಬಿಟ್ಟಿದ್ದಾರೆ, ಅದರಿಂದ ನೀನು ಊರು ಹೊರಗೆ ನಿನಗೆ ವ್ಯವಸ್ಥೆ ಮಾಡಿಕೊಡ್ತೇನೆ ಅಂತ ಹೇಳಿದ. ಕೃಷ್ಣ ಆಯಿತು ಅಂತ ಹೇಳಿದ.
ಜನರಿಗೆಲ್ಲ ಗೊತ್ತಾಯಿತು, ಕೃಷ್ಣ ಬಂದಿದ್ದಾನಂತೆ, ಕೃಷ್ಣ ಬಂದಿದ್ದಾನಂತೆ ಅಂತ. ಎಲ್ಲರೂ ಕೂಡ ತಾವು ಕೃಷ್ಣನನ್ನು ನೋಡ್ಲಿಕ್ಕೆ ಬಂದ್ರಂತೆ. ನೋಡಿ ಮಾತಾಡ್ಕೊಳ್ತಾರಂತೆ, ನಮ್ಮ ಹುಡುಗಿಗೆ ಹುಡುಗ ಅಂದ್ರೆ ಇವನೇ ಅಂತ, ಇವನು ಬಿಟ್ಟು ಇನ್ಯಾರು ನಮ್ಮ ಹುಡುಗಿಗೆ ಸರಿಯಾದ ಹುಡುಗ ಇಲ್ಲ ಅಂತ ಎಲ್ಲರೂ ಮಾತಾಡಿಕೊಂಡು ಎಲ್ಲರೂ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾರಂತೆ. ಕಿಂಚಿತ್ ಸುಚರಿತಂ ಎನ್ನಹ ತೇನ ತುಷ್ಟಿ ತ್ರಿಲೋಕಕೃತ ಅನುಗ್ರಹ ಅನುಗೃಹ್ಣಾತು ವೈದರ್ಭ್ಯ ಗೃಹ್ಣಾತಿ ಪಣಿಮಚ್ಯುತ ಪಾಣಿಮಚ್ಯುತಃ. ನಾವೊಮ್ಮೆ ಏನಾದರೂ ಹಿಂದಿನ ಜನ್ಮದಲ್ಲೋ ಈ ಜನ್ಮದಲ್ಲೋ ಏನಾದರೂ ಪುಣ್ಯ ಕೆಲಸ ಮಾಡಿದರೆ ಆ ಪುಣ್ಯದ ಕರ್ಮದ ಫಲದಿಂದ ನಮ್ಮ ಹುಡುಗಿ ರುಕ್ಮಿಣಿ ಕೃಷ್ಣನ ಕೈಯನ್ನೇ ಹಿಡಿಯುವಂತಾಗಲಿ ಅಂತ ಇವರೆಲ್ಲ ಪ್ರಾರ್ಥನೆ ಮಾಡ್ತಾರಂತೆ, ಹೋಗ್ತಾರಂತೆ. ಶಿಶುಪಾಲ, ಜರಾಸಂಧ, ರುಕ್ಮಿ ಇವರೆಲ್ಲರಿಗೂ ವಿಷಯ ಗೊತ್ತಾಯಿತು. ಶಿಶುಪಾಲನಾದರೂ ತಾನು ತನ್ನ ಚೇದಿ ದೇಶದಿಂದ ಹೊರಟು ನಾಂದಿ ಸಮಾರಾಧನೆ ಮುಂತಾದವುಗಳನ್ನೆಲ್ಲ ಮಾಡಿಕೊಂಡು ಬಾಸಿಂಗ ಕಟ್ಕೊಂಡು ಬಂದು ಕೂತ್ಕೊಂಡ್ಬಿಟ್ಟಿದ್ದಾನೆ. ಇಲ್ಲಿ ಈ ಭೀಷ್ಮಕ ಅವನಿಗೆಲ್ಲ ವರೋಪಚಾರ ಎಲ್ಲ ಮಾಡಿ ಆಯಿತು. ಇಲ್ಲಿ ಕರೆದು ಅವನಿಗೇನು ಹುಡುಗಿ ಕೊಡಬೇಕಾದ್ರೆ ಮೊದಲು ವರೋಪಚಾರ ಎಲ್ಲ ಮಾಡಬೇಕು, ಮಧುಪರ್ಕ ಎಲ್ಲ ಕೊಟ್ಬಿಟ್ಟಿದ್ದಾನಂತೆ. ಇನ್ನೇನು ನಾಳೆ ದಿನ ಮದುವೆ ನಡಿಬೇಕು. ಇವತ್ತು ಅವರದ್ದೇನು ಆ ಹಿಂದಿನಿಂದ ಬಂದಂತಹ ಒಂದು ಸಂಪ್ರದಾಯ ಇದೆ, ಅದರಂತೆ ರುಕ್ಮಿಣಿ ತಾನು ಕುಲದೇವಿಯ ಪೂಜೆ ಮಾಡಲಿಕ್ಕೋಸ್ಕರ, ಅವರ ಕುಲದೇವಿ ಗೌರಿ, ಗೌರಿ ಪೂಜೆ ಮಾಡಲಿಕ್ಕೋಸ್ಕರ ತಾನು ಹೊರಟ್ಲಂತೆ. ಹೇಗೆ ಹೊರಟ್ಲು ಅಂದರೆ ಬರಿಗಾಲಲ್ಲಿ ಹೊರಟ್ಲು ಅಂತ ಹೇಳ್ತಾರೆ. ಬರಿಗಾಲಲ್ಲಿ ತಾನು ಶುದ್ಧಳಾಗಿ ಪೂಜೆಗೆ ಬೇಕಾದಂತಹ ಎಲ್ಲ ಸಾಮಗ್ರಿಗಳನ್ನು ಹಿಡಿದವಳಾಗಿ ತನ್ನ ತಾಯಂದಿರು, ದಾಸಿಯರು, ಎಲ್ಲ ಅರಮನೆಯ ಸ್ತ್ರೀಯರೊಂದಿಗೆ ಮುಂದುಗಡೆಯಿಂದ ನೂರಾರು ಸಾವಿರಾರು ಬ್ರಾಹ್ಮಣ ಸ್ತ್ರೀಯರಂತೆ, ಬ್ರಾಹ್ಮಣ ಪತಿವ್ರತೆಯರೊಂದಿಗೆ ತಾನು ಹೊರಟ್ಲು. ಸುತ್ತ ರಾಜರ ಸೈನ್ಯ ನಿಂತಿದೆಯಂತೆ. ಯಾಕಂದರೆ ಎಲ್ಲಿಂದ ಯಾರು ಬರಬಹುದೋ ಗೊತ್ತಿಲ್ಲ ಅಂತ ಅತ್ಯಂತ ಸೈನ್ಯದ ವ್ಯವಸ್ಥೆ ಮಾಡಲ್ಪಟ್ಟಿದೆ. ಹಿಂದಿನಿಂದ ಜರಾಸಂಧ, ರುಕ್ಮಿ, ಸಾಲ್ವ ಇವರೆಲ್ಲ ಬರ್ತಾ ಇದ್ದಾರೆ. ಯಾಕಂದರೆ ಕೃಷ್ಣ ಬಂದಿದ್ದಾನೆ ಅಂತ ವಿಷಯ ಗೊತ್ತಾಗಿದೆಯಲ್ವ. ಕೃಷ್ಣ ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಮಾಡ್ಬೋದು ಅಂತ ತಾವು ಬರ್ತಾ ಇದ್ದಾರಂತೆ. ಅವಳಾದರೂ ನಾನೋಪಾಹಾರ ಬಲಿಭಿಹಿ ವಾರ ಮುಖ್ಯ ಸಹಸ್ರಶಃ ಗಾಯಂತಶ್ಚ ಸ್ತುವಂತಶ್ಚ ಗಾಯಕ ವಾದ್ಯವಾದಕಾಹ, ನಾನಾ ವಿಧ ವಾದ್ಯಗಳು ಮೊಳಗುತ್ತಾ ಇದೆಯಂತೆ. ಈ ರೀತಿ ವಾದ್ಯದೊಂದಿಗೆ, ಘೋಷದೊಂದಿಗೆ, ಸಾವಿರಾರು ಸೈನ್ಯದೊಂದಿಗೆ, ಸಾವಿರಾರು ಮಂದಿಯೊಂದಿಗೆ ದ್ರೌಪದಿ, ಇವಳು ರುಕ್ಮಿಣಿ ತಾನು ಆ ಅಂಬಿಕಾ ದೇವಸ್ಥಾನದ ಬಳಿಗೆ ಬಂದ್ಲು. ಬಂದ ಕೂಡಲೇ ಎಷ್ಟು ಚಂದ ಹೇಳ್ತಾರೆ ಅಂದರೆ, ಆಸಾದ್ಯ ದೇವಸದನಂ ದೌತಪಾದ ಕರಾಂಬುಜ, ಕೈಕಾಲುಗಳನ್ನು ತೊಳ್ಕೊಂಡ್ಲಂತೆ. ಅಂದರೆ ದೇವಸ್ಥಾನ ಯಾವ ರೀತಿ ಪ್ರವೇಶ ಮಾಡಬೇಕು ಅಂತ ಕೈಕಾಲುಗಳನ್ನು ತೊಳೆದುಕೊಂಡಂತಹ ರುಕ್ಮಿಣಿ ಉಪಸ್ಪೃಶ್ಯ ಶುಚಿಷ್ಯ ಅಂತ ಆಚಮನವನ್ನ ಮಾಡಿದ್ಲಂತೆ. ಶುದ್ಧಿಗೋಸ್ಕರ ಆಚಮನವನ್ನ ಮಾಡಿ ಶುದ್ಧವಾದ ಮನಸ್ಸುಳ್ಳವಳಾಗಿ ತಾನು ಒಳಗೆ ಪ್ರವೇಶವನ್ನು ಮಾಡಿದ್ಲಂತೆ. ತಾಂ ವೈ ಪ್ರವಯಸೋ ಬಾಲಾಂ ವಿಧಿಜ್ಞಾ ವಿಪ್ರಯೋಷಿತಃ.
ಆಗ ಎಲ್ಲ ಬ್ರಾಹ್ಮಣ ಸ್ತ್ರೀಯರು ಬಂದ್ರಂತೆ. ಅವರು ಬಂದು ಇವಳಿಂದ ವಿಧಿವತ್ತಾಗಿ ಗೌರಿ ಪೂಜೆಯನ್ನು ಮಾಡಿಸಿದ್ರಂತೆ. ಬ್ರಾಹ್ಮಣ ಸ್ತ್ರೀಯರು, ಬ್ರಾಹ್ಮಣರಲ್ಲ, ಆ ಬ್ರಾಹ್ಮಣ ಸ್ತ್ರೀಯರೆಲ್ಲ ವಿಧಿವತ್ತಾಗಿ ಇವಳಿಂದ ಪೂಜೆ ಮುಂತಾದವುಗಳನ್ನೆಲ್ಲ ಮಾಡಿಸಿ ಇವಳಿಂದ ಗೌರಿಗೆ ನಮಸ್ಕಾರವನ್ನು ಮಾಡಿಸಿದ್ರಂತೆ. ಭವಾನೀಂ ವಂದಯಾನ್ಶ್ಚಕ್ರುಹು ಭವಪತ್ನೀಂ ಭವಾನ್ವಿತಾಂ, ಈಶ್ವರನಿಂದ ಸಹಿತನಾದಂತಹ ಪಾರ್ವತಿಗೆ ನಮಸ್ಕಾರ ಮಾಡಿಸಿದ್ರಂತೆ. ಅಂದರೆ ನೋಡಿ, ಯಾವತ್ತು ನಾವು ಯಾವ ರೀತಿ ನಮಸ್ಕಾರ ಮಾಡಬೇಕು ಅಂದರೆ, ಲಕ್ಷ್ಮಿಗೆ ನಮಸ್ಕಾರ ಮಾಡಬೇಕಾದ್ರೆ ನಾರಾಯಣನಿಂದ ಸಹಿತನಾದ ಲಕ್ಷ್ಮಿ, ಪಾರ್ವತಿಗೆ ನಮಸ್ಕಾರ ಮಾಡಬೇಕಾದ್ರೆ ಈಶ್ವರನಿಂದ ಸಹಿತನಾದ ಪಾರ್ವತಿ, ಅದೇ ರೀತಿ ಸರಸ್ವತಿಗೆ ನಮಸ್ಕಾರ ಮಾಡಬೇಕಾದ್ರೆ ಬ್ರಹ್ಮನಿಂದ ಸಹಿತಳಾದಂತಹ ಸರಸ್ವತಿ. ಅಂದರೆ ಸಪತ್ನೀಕರಾಗಿಯೇ ನಮಸ್ಕಾರ ಅಥವಾ ಪತಿಯಿಂದ ಸಹಿತರಾಗಿಯೇ ಪತ್ನಿಗೆ ನಮಸ್ಕಾರ ಹೊರತು ಬರೀ ಹೆಂಡತಿಗೆ ನಮಸ್ಕಾರ ಮಾಡುವುದು, ಬರೀ ಗಂಡನಿಗೆ ನಮಸ್ಕಾರ ಮಾಡುವುದು ಅದು ಶಾಸ್ತ್ರೀಯವಾದ ಸಂಪ್ರದಾಯ ಅಲ್ಲ ಅದು. ಅದಕ್ಕೋಸ್ಕರವೇ ಭಾಗವತ ಬಹಳ ಸ್ಪಷ್ಟ ಹೇಳ್ತದೆ, ಭಗವನಿಂದ ಅಂದರೆ ರುದ್ರನಿಂದ ಕೂಡಿದ ಆ ರುದ್ರಾಣಿಗೆ ಪಾರ್ವತಿಗೆ ನಮಸ್ಕಾರವನ್ನು ಮಾಡಿಸಿದ್ರು. ಇವಳಾದರೂ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ತಾಳೆ, ನನಗೆ ಕೃಷ್ಣನೇ ಗಂಡನಾಗುವಾಗ ಮಾಡು ಅಂತ. ನಂತರ ಅಲ್ಲಿಂದ ಹೊರಗೆ ಬಂದ್ಲಂತೆ. ಹೊರಗೆ ಬಂದು ತಾನು ಆ ಎಲ್ಲ ಬ್ರಾಹ್ಮಣ ಸ್ತ್ರೀಯರಿಗೆ ದಕ್ಷಿಣೆ, ದಾನ ಮುಂತಾದವುಗಳನ್ನೆಲ್ಲ ಯಥೇಷ್ಟವಾಗಿ ಕೊಟ್ಟು ಅವರೆಲ್ಲ ಬ್ರಾಹ್ಮಣ ಸ್ತ್ರೀಯರ ಅನುಗ್ರಹವನ್ನು ಪಡೆದ್ಲಂತೆ. ಮುತ್ತೈದೆಯರು, ಆ ಮುತ್ತೈದೆಯರ ಅನುಗ್ರಹವನ್ನು ಪಡೆದ್ಲಂತೆ. ಪಡೆದು ಅಲ್ಲಿವರೆಗೆ ಮೌನವ್ರತದಲ್ಲಿದ್ಲು. ಆ ಮೌನವ್ರತವನ್ನು ಬಿಟ್ಲೀಗ, ಬಿಟ್ಟು ಮಾತಾಡಿದ್ಲು. ಅದರ ಪಕ್ಕದಲ್ಲಿಯೇ ಶಚಿಯ ದೇವಸ್ಥಾನ, ಅಂದರೆ ಇಂದ್ರಾಣಿ, ಇಂದ್ರನ ಪತ್ನಿ ಶಚಿ ದೇವಸ್ಥಾನ. ಅವಳು ವಿದರ್ಭ ದೇಶದ ಕುಲದೇವತೆ. ಅವಳ ದೇವಸ್ಥಾನಕ್ಕೆ ಹೋಗಿ ಶಚಿ ಪೂಜೆಯನ್ನು ಮಾಡಿದ್ಲು. ಶಚಿ ಪೂಜೆಯನ್ನು ಮಾಡಿದ್ರು. ನಂತರ ಹೊರಟು ವಾಪಸ್ ಬಂದ್ಲು. ವಾಪಸ್ ಬರ್ತಾ ಇರಬೇಕಾದ್ರೆ ತಾಂ ದೇವ ಮಾಯಾಮಿವ ವೀರಮೋಹಿನೀಂ ಸುಮಧ್ಯಮಾಂ ಕುಂಡಲಮಂಡಿತಾನನಾಂ ಶ್ಯಾಮಾಂ ನಿತಂಬಾರ್ಪಿತ ರತ್ನಮೇಖಲಾಂ ವ್ಯಂಜಸ್ತನೀಂ ಕುಂತಲ ಶಂಕಿತೇಕ್ಷಣಾಂ. ಅತ್ಯಂತ ಸುಂದರಿಯಾಗಿ ಕಾಣಿಸ್ತಾ ಇದ್ದಾಳಂತೆ ರುಕ್ಮಿಣಿ. ಮೈ ತುಂಬ ಒಳ್ಳೊಳ್ಳೆ ಆಭರಣಗಳನ್ನು ಧರಿಸಿದ್ದಾಳಂತೆ. ಯಾರಾದರೂ ನೋಡಿದರೆ ದೇವ ಮಾಯೆಯೇ ಸೃಷ್ಟಿಯಾಗಿ ಬಂದಿದೆಯೋ ಅನ್ನುವ ಹಾಗೆ ಕಾಣಿಸ್ತಾ ಇದ್ದಾಳಂತೆ. ತಾನು ಸಣ್ಣದಾದಂತಹ ನಡು, ಒಳ್ಳೆ ಕುಂಡಲವನ್ನು ಧರಿಸಿರುವಂತಹ ಶುಭ್ರವಾಗಿರುವಂತಹ ಕಿವಿ, ಸೊಂಟದಲ್ಲಿ ಸೊಂಟಪಟ್ಟವನ್ನು ಧರಿಸಿದ್ದಾಳಂತೆ. ನಂತರ ತಾನು ತುಂಬ ತುಂಬಿ ಇರುವಂತಹ ಎದೆಗಳು, ಅದರಿಂದಾಗಿ ತಾನು ಅತ್ಯಂತ ರಮಣೀಯವಾಗಿ ಕಾಣಿಸ್ತಾ ಇದ್ದಾಳಂತೆ. ಶುಚಿಸ್ಮಿತಾಂ ಬಿಂಬ ಫಲಾಧರದ್ಯುತಿ ಶೋಣಾಯಮಾನ ದ್ವಿಜ ಕುಂದ ಕುಡ್ಮಲಾಂ. ಅಕ್ಕಪಕ್ಕದಲ್ಲಿರುವಂತಹ ತನ್ನ ಸಖಿಯರನ್ನು ನೋಡಿ ಮುಗುಳು ನಗೆಯನ್ನು ಬಿಡ್ತಾಳಂತೆ. ಆ ಮುಗುಳು ನಕ್ಕಾಗ ಕೆಂಪಗಿರುವಂತಹ ತುಟಿಗಳು, ಒಳ್ಳೆ ತೊಂಡೆ ಹಣ್ಣಿನ ಹಾಗೆ ಕೆಂಪಗಿರುವಂತಹ ತುಟಿಗಳ ಮಧ್ಯದಲ್ಲಿ ಹಲ್ಲುಗಳು ಕಂಡ್ರೆ ಒಳ್ಳೆ ಮಲ್ಲಿಗೆ ಹೂ ಜೋಡಿಸಿದ ಹಾಗಿದೆಯಂತೆ ಒಂದೊಂದು ಹಲ್ಲುಗಳು ಅವಳದ್ದು.
ಪದಾಚಲತ್ತೀಂ ಕಲಹಂಸಗಾಮಿನಿ, ಒಂದೊಂದು ಹೆಜ್ಜೆಯ ಮೇಲೆ ಹೆಜ್ಜೆ ಇಡ್ತಾಳಂತೆ, ಒಳ್ಳೆ ಹಂಸದ ನಡಿಗೆ, ಅಷ್ಟು ಸುಂದರವಾಗಿ ನಡೀತಾ ಅಷ್ಟು ರಮಣೀಯವಾಗಿ ಕಾಣಿಸ್ತಾ ತಾನು ಸ್ವಲ್ಪ ಬರ್ತಾ ಇದ್ದಾಳಂತೆ. ಆ ಕಡೆ ಸ್ವಲ್ಪ ನೋಡ್ತಾಳಂತೆ, ಈ ಕಡೆ ಸ್ವಲ್ಪ ನೋಡ್ತಾಳಂತೆ. ಅವಳ ಒಂದು ನೋಟ ಬಿದ್ದ ಕೂಡಲೇ ರಾಜರುಗಳೆಲ್ಲ ಮೂರ್ಛೆ ತಪ್ಪಿ ಹೋಗ್ತಾರಂತೆ. ಅಂದ್ರೆ ಅವಳನ್ನು ನೋಡ್ತಾ ಅಬ್ಬಾ ಎಂಥ ರೂಪ ಅಂತ ಎಷ್ಟು ಅಂತ ಭಾಗವತ ಹೇಳ್ತದೆ. ಎಷ್ಟೋ ಸೈನಿಕರು ಯಾಂ ವೀಕ್ಷತೆ ನೃಪತಯ ತದುಹಾಸ ವ್ರೀಡ ವಿರೀಡಾವಲೋಕ ಹೃತ ತೇಜಸ ಉಜ್ಜಿತಾಸ್ತ್ರಾಹ. ಅವಳು ಸ್ವಲ್ಪ ಬೇಕು ಅಂತಾನೆ ಈ ರಾಜರುಗಳನ್ನು ನೋಡಿ ಸ್ವಲ್ಪ ಮುಗುಳು ನಕ್ಕಲು ಅಂತ ಹೇಳಿದ್ರೆ ಅವ್ರು ಎದೆ ಹೊಡೆದು ಹೋದಾಗಾಗಿ ಆಯುಧಗಳನ್ನೇ ಕೆಳಗೆ ಬಿಟ್ಬಿಡ್ತಾ ಇದ್ರಂತೆ. ಅಂತ ಹೇಳಿದ್ರೆ ಅಷ್ಟು ಅವಳಿಗೆ ಮೋಹಿತರಾಗಿ ಬಿಡ್ತಾ ಇದ್ರಂತೆ. ಕೆಲವರಂತೂ ಪೇತುಕ್ಷಿತೌ ಗಜರಥಾಶ್ವಗತ ವಿಮೂಢ, ಕೆಲವರಂತೂ ಅವಳನ್ನು ನೋಡ್ತಾ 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 ತಮಗೆ ರಥದಿಂದ ಬಿದ್ದದೇ ಗೊತ್ತಾಗ್ಲಿಲ್ಲ. ಒಂದು ರಥದ ಮೇಲೆ, ಆನೆ ಮೇಲೆ, ಕುದುರೆ ಮೇಲೆ ಬಿದ್ದವರು ಇವಳ ಆ ರೂಪವನ್ನು ನೋಡ್ತಾ ನೋಡ್ತಾ ಕೆಳಗೆ ಬಿದ್ದದ್ದೇ ಅವರಿಗೆ ಗೊತ್ತಾಗ್ಲಿಲ್ವಂತೆ. ಅಂದ್ರೆ ಅಷ್ಟು ತಾನು ಆಕರ್ಷಿತಳಾಗಿದ್ದಾಳೆ, ಎಲ್ಲರಿಂದಲೂ ತಾನು ಆಕರ್ಷಿಸಲ್ಪಡ್ತಾ ಇದ್ದಾಳೆ ಆ ರುಕ್ಮಿಣಿ. ಸೈವಂ ಶನೈಶ್ಚಲಯತಿ ಪದಪದ್ಮಕೋಶೌ ಪ್ರಾಪ್ತಿಂ ತದಾ ಭಗವತ ಪ್ರಸಮೀಕ್ಷಮಾಣ. ಅವಳಾದರೂ ತಾನು ಯಾಕೆ ಆ ಕಡೆ ಈ ಕಡೆ ನೋಡ್ತಾ ಇದ್ದಾಳೆ ಅಂತ ಹೇಳಿದ್ರೆ ಎಲ್ಲಿಂದ ಕೃಷ್ಣ ಬರ್ತಾನೆ ಅಂತ. ಇವರಿಗೇನು ಕಾಣ್ತಾ ಇದೆ ಅಂದ್ರೆ ಈ ಕಡೆ ನೋಡಿದ ಕೂಡಲೇ ಈ ಕಡೆ ಇದ್ದ ರಾಜರುಗಳೆಲ್ಲ ಆ ನಮ್ಮನ್ನು ನೋಡಿದ್ಲು ಒಮ್ಮೆ ಅಂತ ತಾವು ಮೂರ್ಛೆ ತಪ್ಪಿ ಬೀಳ್ತಾರೆ. ಈ ಕಡೆ ನೋಡಿದ ಕೂಡಲೇ ಇಲ್ಲಿದ್ದ ಸೈನ್ಯ ಎಲ್ಲ ಆ ನಮ್ಮನ್ನು ನೋಡ್ತಾ ಇದ್ದಾಳೆ ಅಂತ. ಈ ರೀತಿ ಇಡೀ ಸೈನ್ಯ ಏನೋ ಅವಳೊಟ್ಟಿಗೆ ಹೋಗ್ತಾ ಇದೆಯಂತೆ. ಆದರೆ ಎಲ್ಲರ ದೃಷ್ಟಿಯೂ ಕೂಡ ರುಕ್ಮಿಣಿಯ ಮೇಲೆಯೇ ಇದೆ ಹೊರತು ಸುತ್ತಮುತ್ತಲಲ್ಲಿ ಇಲ್ವೇ ಇಲ್ಲ. ಅಂದರೆ ಅಷ್ಟೂ ತಾನು ಸುಂದರಿಯಾಗಿದ್ದಾಳಂತೆ. ಈ ರೀತಿ ರುಕ್ಮಿಣಿಯನ್ನೇ ನೋಡಿಕೊಂಡು ಸೈನ್ಯ ಹೋಗ್ತಾ ಇದೆ. ಕೃಷ್ಣ ಬಂದದ್ದೇ ಯಾರಿಗೂ ಗೊತ್ತಾಗ್ಲಿಲ್ಲ. ಯಾಕೆ ಸುತ್ತಮುತ್ತ ನೋಡಿದ್ರೆ ತಾನೇ ಗೊತ್ತಾಗೋದು, ಎಲ್ಲ ರುಕ್ಮಿಣಿಯನ್ನೇ ನೋಡ್ತಾ ಇದ್ದಾರೆ. ಕೂಡ್ಲೆ ಕೃಷ್ಣ ಮಧ್ಯದಿಂದ ಬಂದಂತೆ ಬಂದು ಉತ್ಸಾರ್ಯ ವಾಮ ಕರಜೇರಲಪ ಅಲಕಾನಪಾಂಗೈ ಪ್ರಾಪ್ತಾನ್ ಹಿಯೇಕ್ಷತ ನೃಪಾನ್ ದದೃಶೇಚ್ಯುತಂಸ. ಅವಳಾದರೂ ಗುಂಗುರು ಗುಂಗುರು ಕೂದಲು ಮುಖದ ಮೇಲೆ ಬೀಳ್ತಾ ಇತ್ತು. ಆ ಮುಗುಲು ಕುಂಗುರು ಕೂದಲನ್ನ ಪಕ್ಕಕ್ಕೆ ಸರಿಸಿದ್ಲಂತೆ ಎಡಗೈಯಿಂದ. ಪಕ್ಕಕ್ಕೆ ಸರಿಸಿ ಹೀಗೆ ನೋಡ್ತಾಳಂತೆ, ಕೃಷ್ಣ ಅಲ್ಲಿಂದ ಬರ್ತಾ ಇದ್ದಾನಂತೆ. ಕೂಡ್ಲೆ ಕೃಷ್ಣ ಬಂದ ಕೂಡ್ಲೆ ತಾಂ ರಾಜಕನ್ಯಾಂ ರಥಮಾರುರುಕ್ಷತೀಂ ಜಹಾರ ಕೃಷ್ಣೋ ದ್ವಿಷತಾಂ ಸಮೀಕ್ಷಿತಾಂ. ಯಾವಾಗ ಕೃಷ್ಣ ರಥವನ್ನು ತಂದ ಕೂಡ್ಲೆ ತಾನು ಮೇಲೆ ಹತ್ಯೆ ಆಯ್ತಂದೆ ರುಕ್ಮಿಣಿ. ಅಂದ್ರೆ ತಾನು ಮೊದಲೇ ತಯಾರಾಗಿದ್ಲು. ಕೃಷ್ಣ ಕೈ ಹಿಡಿದು ಮೇಲೆ ಎತ್ತಿ ಕೂರಿಸುದ್ ಬೇಡ, ತಾನೇ ಮೇಲೆ ಹತ್ತಿ ಕೂತಾಯ್ತಂತೆ. ಎಲ್ಲಾ ರಾಜರುಗಳು ನೋಡ್ತಾ ಇರುವಂತೆ ಜರಾಸಂಧ, ಶಿಶುಪಾಲ, ರುಕ್ಮಿ, ಸಾಲ್ವ ಎಲ್ಲ ರಾಜರುಗಳು ನೋಡ್ತಾ ಇರುವಂತೆ ಕೃಷ್ಣ ಅವಳನ್ನು ಕರ್ಕೊಂಡು ಹೊರಟೇ ಬಿಟ್ನಂತೆ. ಅಂದ್ರೆ ಕೃಷ್ಣ ಬಂದದ್ದು ಗೊತ್ತಾಗ್ಲಿಲ್ಲ, ಕರ್ಕೊಂಡು ಹೋದ್ಮೇಲೆ ಗೊತ್ತು, ಓ ರುಕ್ಮಿಣಿಯನ್ನು ಕರ್ಕೊಂಡು ಹೋದ್ಲು.
ಈ ರೀತಿ ಯಾವಾಗ ಕೃಷ್ಣ ರುಕ್ಮಿಣಿಯನ್ನು ಕರ್ಕೊಂಡು ಹೋದ, ಆ ಕೂಡಲೇ ಜರಾಸಂಧಾದಿಗಳು ಸಿಟ್ಟಿಗೆದ್ರು, ಕೃಷ್ಣನ ಮೇಲೆ ಯುದ್ಧಕ್ಕೆ ಹೊರಟು ನಿಂತರಂತೆ. ಆಗ ಬಂದವ ಎದುರಿಗೆ ಬಲಭದ್ರ ಸೈನ್ಯವನ್ನು ತಯಾರು ಮಾಡ್ಕೊಂಡು ಬಂದಿದ್ದ. ಕೂಡಲೇ ತಾನು ಜರಾಸಂಧಾದಿಗಳನ್ನು ಎದುರಿಸಿದ, ತಡೆದ. ಜರಾಸಂಧನಿಗೂ ಬಲಭದ್ರನಿಗೂ ಬಹಳ ಭಯಂಕರವಾದ ಯುದ್ಧವಾಗ್ತದೆ. ಆದರೆ ರುಕ್ಮಿ ಮಾತ್ರ ತಾನು ಬಲಭದ್ರನನ್ನು ಎದುರಿಸದೆ ಸೀದಾ ಕೃಷ್ಣನ ಹಿಂದೆಯೇ ಓಡಿ ಹೋದನಂತೆ. ಕೃಷ್ಣನನ್ನೇ ನಾನು ಬಿಡಬಾರದು ಅಂತ. ಯಾಕಂದ್ರೆ ನನಗೆ ವಿರುದ್ಧವಾಗಿ ಕೃಷ್ಣ ರುಕ್ಮಿಣಿಯನ್ನು ವಿವಾಹವಾಗುವುದು ಅಂತ ಹೇಳಿದ್ರೆ ಏನು ಅಂತ. ಕಡೆಗೆ ಕೃಷ್ಣನಿಗೂ ರುಕ್ಮಿಗೂ ವಿವಾಹವಾಯಿತು, ಇದು ಮದುವೆ ಯುದ್ಧ ಆಯಿತು. ಆ ಯುದ್ಧದಲ್ಲಿ ಕೃಷ್ಣ ಆ ರುಕ್ಮಿಯ ರಥವನ್ನ, ಕುದುರೆಯನ್ನ, ಸಾರಥಿಯನ್ನ ಎಲ್ಲ ಮುಗಿಸಿದ. ಮುಗಿಸಿ ಅವನ ಜುಟ್ಟಿಡ್ಕೊಂಡು ಎಳ್ಕೊಂಡು ಬಂದಂತೆ. ಕೊಂದು ಹಾಕ್ತೇನೆ ಅಂತ ಹೇಳ್ಬೇಕಾದ್ರೆ ರುಕ್ಮಿಣಿ ಬಂದು ಕೃಷ್ಣನ ಕಾಲಿಡ್ಕೊಂಡ್ಲು, ಬೇಡ, ಎಷ್ಟಂದ್ರೂ ನನ್ನ ಅಣ್ಣ, ಬಿಟ್ಟುಬಿಡು ಅಂತ. ರುಕ್ಮಿಣಿಯ ಮಾತನ್ನ ಕೇಳಿ ತಾನು ಅವನನ್ನು ಬಿಟ್ಟ. ಬಿಟ್ಟರೂ ಕೂಡ ಇದ್ದು ಸತ್ತಾಗ ಮಾಡಿದ. ಯಾಕಂದ್ರೆ 5 ಕಡೆ ಬೋಳಿಸಿದ್ನಂತೆ. ಪೂರ್ತಿ ಬೋಳಿಸಿದ್ರು ಒಂದು ರೀತಿ, ಒಂದು ಕಡೆ ಜುಟ್ಟು ಬಿಟ್ಟರು ಒಂದೇ ರೀತಿ. ಇದು ಇಲಿ ಕತ್ತರಿಸಿದಾಗೆ 5 ಕಡೆ ಬೋಳಿಸಿ 5 ಕಡೆ ಜುಟ್ಟು ಬಿಟ್ಟವನಾಗಿ ಕಳಿಸಿಕೊಟ್ಟನಂತೆ. ಆ ಕಡೆ ಊರಿಗೆ ಹೋಗ್ಲಿಕ್ಕೂ ಇಲ್ಲ, ಹೋದ್ರೆ ಅವಮಾನ. ಮತ್ತೆ ಏನು ಮಾಡಿದ ಅಂದ್ರೆ ತಾನು ಊರಿಗೆ ಹೋಗದೆ ರುಕ್ಮಿ ಅಲ್ಲೇ ನಿಂತನಂತೆ. ಅಲ್ಲೇ ಒಂದು ಪಟ್ಟಣವನ್ನು ನಿರ್ಮಾಣ ಮಾಡಿದ ಅಂತ ಹೇಳ್ತದೆ ಭಾಗವತ. ಅದಕ್ಕೆ ಭೋಜಕಟ ಅಂತ ಹೆಸರು ಅಂತ ಹೇಳ್ತಾರೆ. ಭೋಜಕಟ ಎಂಬ ಒಂದು ಪಟ್ಟಣವನ್ನು ತಾನು ನಿರ್ಮಾಣ ಮಾಡಿದ. ಶಿವನನ್ನ ಕುರಿತು ತಪಸ್ಸು ಮಾಡಿ ಒಂದು ಧನಸ್ಸನ್ನು ಪಡೆದ ಅಂತ ಮುಂದೆ ಆ ಕಥೆ ಬರ್ತದೆ. ಕೃಷ್ಣನಾದರೂ ನಂತರ ತಾನು ರುಕ್ಮಿಣಿಯನ್ನ ಕರ್ಕೊಂಡು ಹೋದ ದ್ವಾರಕಾ ಪಟ್ಟಣಕ್ಕೆ. ಈ ಕಡೆ ಬಲಭದ್ರಾದಿಗಳು ಜರಾಸಂಧ ಮುಂತಾದವರನ್ನೆಲ್ಲ ಸೋಲಿಸಿ ಮತ್ತೆ ತಾವು ಕೂಡ ದ್ವಾರಕಾ ಪಟ್ಟಣವನ್ನ ಬಂದು ಸೇರಿದರು. ಕೃಷ್ಣನಾದರೂ ಅಹತ್ಯಾ ದುರ್ಮತಿಂ ಕೃಷ್ಣಂ ಅಪ್ರತ್ಯೂಹ ಯವೀಯಸೀಂ ಕುಂಡಿನಂ ನ ಪ್ರವೇಕ್ಷ್ಯಾಮೇತ್ಯುಕ್ತ್ವಾ ತತ್ರಾವಸನ್ಋಷ ಭಗವಾನ್ ಭೀಷ್ಮಕಸುತಾಮೇವಂ ನಿರ್ಜಿತ್ಯ ಭೂಮಿಪಾನ್ ಪುರಮಾನೇಯ ವಿಧಿವತ್ ಉಪಯೇಮೇ ಕುರುದ್ವಹ. ಕೃಷ್ಣನಾದರೂ ಈ ರೀತಿ ಎಲ್ಲ ರಾಜರುಗಳನ್ನು ಸೋಲಿಸಿ ಭೀಷ್ಮಕನನ್ನು ರುಕ್ಮಿಣಿಯನ್ನು ಕರ್ಕೊಂಡು ಬಂದು ಒಳ್ಳೆಯ ಮುಹೂರ್ತದಲ್ಲಿ ತಾನು ವಿವಾಹವಾದ ಅಂತ ಹೇಳ್ತಾನೆ. ಅವಾಗ ಕರ್ಕೊಂಡು ಬಂದದ್ದು ಮಾತ್ರ, ವಿವಾಹವಾದದ್ದು ಒಳ್ಳೆಯ ಮುಹೂರ್ತದಲ್ಲಿ. ಆ ರುಕ್ಮಿಣಿಯ ವಿವಾಹ ಯಾವ ರೀತಿ ಸಂಭ್ರಮದಿಂದ ದ್ವಾರಕಾಪಟ್ಟಣದಲ್ಲಿ ಜರುಗಿತು ಅದನ್ನು ಭಾಗವತ ತಾನು ಉಲ್ಲೇಖ ಮಾಡ್ತದೆ. ತದಾ ಮಹೋತ್ಸವೋ ನೃಣಾಂ ಯದುಪುರ್ಯಾಂ ಗೃಹೇ ಗೃಹೇ ಅಭೂದನನ್ಯ ಅನನ್ಯ ಭಾವಾನಾಂ ಕೃಷ್ಣೇ ಯದುಪತೋ ನೃಪ.
ಆ ಮದುವೆ ಕೇವಲ ಅರಮನೆಯಲ್ಲಿ ನಡೆಯುವ ಮದುವೆ ಮಾತ್ರ ಅಲ್ವಂತೆ, ಮತ್ತೆ ಇಡೀ ದ್ವಾರಕೆಯ ಒಂದೊಂದು ಮನೆಯಲ್ಲಿ ಮದುವೆಯ ಸಂಭ್ರಮ ಅಂತ. ಯಾಕಂದ್ರೆ ಕೃಷ್ಣನ ವಿವಾಹ ಅಂತ ಹೇಳಿದ್ರೆ ಒಂದೊಬ್ಬ ಯಾದವನ ಮನೆಯಲ್ಲೂ ಅದು ಸಂಭ್ರಮ, ಎಲ್ರಿಗೂ ತಮ್ಮದೇ ಮನೆಯ ವಿವಾಹ ಅಂತ. ಆ ರೀತಿ ಪ್ರತಿಯೊಬ್ಬರು ಸಂಭ್ರಮದಿಂದ ಪಾಲ್ಗೊಂಡ್ರು ಅಂತ ಹೇಳ್ತಾರೆ. ನರ ನಾರ್ಯಶ್ಚ ಮುದಿತಾ ಪ್ರಮೃಷ್ಟ ಮಣಿಕುಂಡಲಾ ಪಾರಿಬರ್ಹಮುಪಾಜಕ್ರುಹು ವರಯೋಶ್ಚಿತ್ರವಾಸಸೋಹೋ. ಇಡೀ ಪಟ್ಟಣದ ನರ ನಾರಿಯರು ಅಂದರೆ ಎಲ್ಲ ಗಂಡು ಹೆಣ್ಗಸರು ಎಲ್ಲರೂ ಕೂಡ ಕೃಷ್ಣನಿಗೆ ರುಕ್ಮಿಣಿಗೆ ಬೇಕಾದಷ್ಟು ಉಡುಗೊರೆಗಳನ್ನು ತಂದುಕೊಟ್ರಂತೆ. ಯಾಕಂದರೆ ದಯವಿಟ್ಟು ಉಡುಗೊರೆ ತರಬೇಡಿ ಅಂತ ಇರಲಿಲ್ಲ ಅದರಲ್ಲಿ. ಯಾಕಂದರೆ ಹಿಂದಿನ ಕಾಲದಲ್ಲಿ ನೋಡಿ, ವಿವಾಹದಲ್ಲಿ ಉಡುಗೊರೆಯನ್ನು ಕೊಡುವಂತಹದ್ದು ಕೂಡ ಒಂದು ವಿಧಿ. ಅದು ಆ ವಿಧಿ ಹಿಂದೆ ಕ್ರಮ ಪ್ರಕಾರ ನಡೀತಾ ಇತ್ತು. ಅದು ಯಾಕೆ ಕೊಡುವುದು ಅಂತ ಹೇಳಿದ್ರೆ ಇಲ್ಲ ಅಂತ ಕೊಡುವುದಲ್ಲ, ಮತ್ತೆ ತಮ್ಮ ನೆನಪಿಗೋಸ್ಕರ ಕೊಡುವುದು. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ವಿವಾಹ ಅಂದರೆ ಯಾವುದೇ ಒಂದು ವಿವಾಹ ಅಂದ್ರೆ ಅದು ಲಕ್ಷ್ಮೀನಾರಾಯಣರ ವಿವಾಹ. ಆ ಲಕ್ಷ್ಮೀನಾರಾಯಣರಿಗೆ ತಾವು ಅರ್ಪಿಸುವಂತಹದ್ದು. ಆ ರೀತಿಯಿಂದ ಹಿಂದಿನಿಂದಲೂ ಕೂಡ ಉಡುಗೊರೆ ಕೊಡುವಂತಹ ಸಂಪ್ರದಾಯ. ಆ ರುಕ್ಮಿಣಿ ಹಾಗೂ ಕೃಷ್ಣರ ವಿವಾಹದಲ್ಲಿ ಎಲ್ಲ ನರನಾರಿಯರು ಬೇಕಾದಷ್ಟು ಉಡುಗೊರೆಯನ್ನು ತಂದು ಕೃಷ್ಣನಿಗೆ ರುಕ್ಮಿಣಿಗೆ ತಾವು ಅರ್ಪಣೆಯನ್ನು ಮಾಡಿದರಂತೆ. ಸಾ ವೃಷ್ಣಪುರ್ಯುತ್ತಮಭಿತೇಂದ್ರ ಕೇತುಭಿ ವಿಚಿತ್ರಮಾಲಾಂಬರ ರತ್ನ ತೋರಣೈ ಬಭೋ ಪ್ರತಿರ್ದ್ವಾರ್ಯುಪಯುಕ್ತ ಮಂಗಲೈ ಆಪೂರ್ಣಕುಂಭೈರಗುರುಧೂಪದೀಪಕೈ. ಇಡೀ ದ್ವಾರಕಾ ಪಟ್ಟಣ ಅಲಂಕೃತವಾಯಿತು ಅಂತ ಹೇಳ್ತಾರೆ. ಎಲ್ಲಿ ನೋಡಿದ್ರು ತಳಿರು ತೋರಣಗಳಿಂದ ಕೂಡಿಕೊಳ್ಳುತ್ತಂತೆ. ಎಲ್ಲಿ ನೋಡಿದ್ರು ಕೂಡ ಅಲ್ಲಲ್ಲಿ ಹೂವುಗಳಿಂದ ಅಲಂಕೃತವಾಯಿತಂತೆ. ಅಷ್ಟು ಮಾತ್ರ ಅಲ್ಲ, ಪ್ರತಿಯೊಂದು ನಗರ ದಾರಿ ದಾರಿಯೂ ಕೂಡ ಪನ್ನೀರಿನಿಂದ ತೊಳೆಯಲ್ಪಟ್ಟಿತಂತೆ, ಘಮಘಮಿಸಲ್ಪಟ್ಟಿದಂತೆ. ಬಭೌ ಪ್ರತಿದ್ವಾರ್ಯುಪಯುಕ್ತ ಮಂಗಲೈಹಿ ಆಪೂರ್ಣ ಕುಂಭೈಹಿ, ಎಲ್ಲಿ ನೋಡಿದ್ರು ಕೂಡ ಪೂರ್ಣ ಕುಂಭದ ಸ್ವಾಗತ ಅಂತೆ. ರಸ್ತೆ ರಸ್ತೆಯಲ್ಲಿ ಗಂಧದ ಪರಿಮಳ ಅಂತೆ. ದ್ವಾರಕಾಪಟ್ಟಣದ ನಗರ ಪ್ರತಿಯೊಂದು ರಸ್ತೆ ರಸ್ತೆಯಲ್ಲಿ ಗಂಧದ ಪರಿಮಳ ಅಂತೆ. ಸಿಕ್ತಮಾರ್ಗ ಮದಚ್ಯುದ್ಭಿ ಆಹೂತ ಪ್ರೇಷ್ಠ ಭೂಭುಜಾಂ ಗಜೇರ್ವಾಸ್ತು ಪರಾಮೃಷ್ಟ ರಂಭಾಪೂಗೋಪಶೋಭಿತ. ಅದೇ ರಸ್ತೆಯಲ್ಲೆಲ್ಲ ಪನ್ನೀರು ಚೆಲ್ಲಲ್ಪಟ್ಟಿತಂತೆ. ಅಲ್ಲಲ್ಲಿ ಈ ಬಾಳೆ ಮರ ಕಟ್ಟಲ್ಪಟ್ಟಿತಂತೆ. ಬಾಳೆ ಎಲ್ಲ ಕಡೆ ಅಂದರೆ ಮಂಗಳಕ್ಕೆ ಕಟ್ಟುವಂಥದ್ದು ಅದೆಲ್ಲವೂ ಕೂಡ ಕಟ್ಟಲ್ಪಟ್ಟಿತಂತೆ. ಎಲ್ಲ ರಾಜರುಗಳು ಕೂಡ ದ್ವಾರಕಾಪಟ್ಟಣದಲ್ಲಿ ಬಂದು ಸೇರಿದ್ರಂತೆ. ಕುರು ಸೃಂಜಯ ಕೈಕೇಯ ವಿದರ್ಭ ಯದುರ್ಕುಂತಯ ಮಿಥೋ ಮುದದಿರೇ ತಸ್ಮಿನ್ ಸಂಭ್ರಮಾತ್ ಪರಿಧಾವತಃ.
ಕುರುದೇಶದಿಂದ, ಸೃಂಜಯ ದೇಶದಿಂದ, ಕೈಕೇಯ ದೇಶದಿಂದ, ವಿದರ್ಭ ದೇಶದಿಂದ ಅಂತ ಹೇಳಿದರೆ ಭೀಷ್ಮಕನು ಕೂಡ ಮದುವೆಗೆ ಬಂದ. ಭೀಷ್ಮಕ ಮುಂತಾದ ಎಲ್ಲ ವಿದರ್ಭ ದೇಶದಿಂದಲೂ ಕೂಡ ತಾವು ಬಂದ್ರಂತೆ. ಈ ರೀತಿ ಬಂದು ಆ ಮದುವೆಯಲ್ಲಿ ಬಹಳ ಆನಂದಪಟ್ಟರು ಅಂತ ಹೇಳ್ತಾರೆ. ಕೃಷ್ಣ ಹಾಗೂ ರುಕ್ಮಿಣಿಯರ ವಿವಾಹದಲ್ಲಿ ಭಾರೀ ಆನಂದವನ್ನು ಅನುಭವಿಸಿದರು. ಎಲ್ರಿಗೂ ಕೂಡ ಆಶ್ಚರ್ಯದ ವಿಷಯ ಏನು ಅಂತ ಹೇಳಿದ್ರೆ, ರುಕ್ಮಿಣ್ಯಾ ಹರಣಂ ಶ್ರುತ್ವ ಗೀಯಮಾನಂ ತತಸ್ತತಃ ರಾಜಾನೋ ರಾಜಕನ್ಯಾಶ್ಚ ಬಭೂವುರ್ಭೃಶ ವಿಸ್ಮಿತಾಃ. ಎಲ್ಲರೂ ಮಾತಾಡ್ಕೊಳ್ಳೋದಂತೆ, ಕೃಷ್ಣ ರುಕ್ಮಿಣಿಯನ್ನು ಅಪಹಾರ ಮಾಡ್ಕೊಂಡು ತಂದಂತೆ, ಅದ್ಯಾಗ ಅಪಹಾರ ಮಾಡ್ದ, ಏನು ಕತೆ, ಅಷ್ಟೆಲ್ಲ ರಾಜರುಗಳು ನೋಡ್ತಾ ಇರಬೇಕಾದ್ರೆ, ಜರಾಸಂಧ ನೋಡ್ತಾ ಇರಬೇಕಾದ್ರೆ ಈ ರೀತಿ ಎಲ್ಲರೂ ಕೂಡ ಮಾತಾಡ್ಕೊಳ್ಳೋದೇ ಮಾತಾಡ್ಕೊಳ್ಳೋದಂತೆ, ಮಾತಾಡ್ಕೊಳ್ಳೋದೇ ಮಾತಾಡ್ಕೊಳ್ಳೋದಂತೆ. ಅದೇ ಒಂದು ದೊಡ್ಡ ವಿಸ್ಮಯದ ವಿಷಯ ಅಂತೆ. ದ್ವಾರಕಾಯಾಮಭೂತ್ ರಾಜನ್ ಮಹಾಮೋದ ಪುರೋಕಸಾಂ ರುಕ್ಮಿಣೀಂ ರಮಣೋಪೇತಾಂ ದೃಷ್ಟ್ವಾ ಕೃಷ್ಣಂ ಶ್ರೀಯಪತಿಂ. ದ್ವಾರಕೆಯಲ್ಲಿ ದೊಡ್ಡ ಮಹೋತ್ಸವ ನಡೆಯಿತು. ಆ ಎಲ್ಲ ಜನರು ಕೂಡ ಕೃಷ್ಣನನ್ನ ರುಕ್ಮಿಣಿಯಿಂದ ಕೂಡಿದವನನ್ನಾಗಿ ನೋಡಿ ಆನಂದಪಟ್ರಂತೆ. ಲಕ್ಷ್ಮೀನಾರಾಯಣರು ಮತ್ತೆ ಒಟ್ಟು ಸೇರಿಗಾಯ್ದಾಯಿತು ಅಂತ ಈ ರೀತಿ ರುಕ್ಮಿಣಿ ವಿವಾಹದ ಕಥೆಯನ್ನು ಶುಕಾಚಾರ್ಯರು ತಿಳಿಸ್ತಾರೆ. ಇದಕ್ಕಿಂತ ಮುಂಚಿತವಾಗಿ.